ಇವತ್ತು ಅತ್ಯಂತ ಒಂದು ವಿಶಿಷ್ಟವಾದ ಹಾಗೂ ಸಂತೋಷದ ದಿನ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ. ಯಾಕಂದರೆ ಕಳೆದ ಬಹುಶಃ ಒಂದು ಆರು ತಿಂಗಳಾಯ್ತು ಕಾಣುತ್ತೆ ಇಲೆಕ್ಷನ್ ಆಗಿ, ಯೂತ್ ಕಾಂಗ್ರೆಸ್ ಮೂರು ತಿಂಗಳು ಮೂರು ನಾಲ್ಕು ತಿಂಗಳ ಹಿಂದೆ ಯುವ ಕಾಂಗ್ರೆಸ್ಸಿಗೆ ಚುನಾವಣೆ ನಡೆದಿತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅತ್ಯಂತ ಎಲ್ಲರೂ ಆ ಚುನಾವಣೆಗೆ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರಾಜ್ಯದ ಯುವಕರೆಲ್ಲರೂ ಅದರಲ್ಲಿ ಪಾಲ್ಗೊಂಡು ತಮ್ಮ ಮತದ ಮತವನ್ನು ಚಲಾಯಿಸಿದರು. ಈ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಬೆಳಗಾವಿ ಜಿಲ್ಲೆಯಿಂದ ನಮ್ಮ ನೆಚ್ಚಿನ ನಾಯಕರು ಹಾಗೂ ನಮ್ಮ ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮನ್ನು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ಸುಪುತ್ರರಾದಂಥ ಶ್ರೀ ನಮ್ಮ ರಾಹುಲ್ ಜಾರಕಿಹೊಳಿ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ, ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧಿಸಿದರು. ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಎಲ್ಲ ಜಿಲ್ಲೆಗಳಿಂದ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಮತಗಳನ್ನು ಪಡೆದು ಅಭೂತಪೂರ್ವ ಜಯವನ್ನು ಸಾಧಿಸಿದ್ದಾರೆ. ಹಾಗಾಗಿ ಇವತ್ತು ಅತ್ಯಂತ ಸಂತೋಷದ ವಿಷಯ, ಅವರು ಇವತ್ತು ಪ್ರ ಪ್ರಥಮ ಬಾರಿಗೆ ಚುನಾಯಿತರಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಬಂದಿದ್ದಾರೆ. ಹಾಗಾಗಿ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಅವ್ರನ್ನ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ನಮ್ಮ ಬೆಳಗಾವಿ ಗ್ರಾಮೀಣ ಜಿಲ್ಲಾ ಕಾಂಗ್ರೆಸ್ಸಿನ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮೂರನೇ ಬಾರಿಗೆ ಆಯ್ಕೆಯಾದಂಥ ರಾವ್ ಕಾರ್ತಿಕ್ ಪಾಟೀಲ್ರವರಿದ್ದಾರೆ. ಅದೇ ರೀತಿ ಚಿಕ್ಕೋಡಿ ಜಿಲ್ಲಾ ಕಾ ಯುವ ಕಾಂಗ್ರೆಸ್ಸಿಗೆ ನೂತನವಾಗಿ ಆಯ್ಕೆಯಾದಂಥ ಇನ್ನೋರ್ವ ಯುವ ನಾಯಕರಾದಂಥ ಸಿದ್ದಿಕ್ ಅಂಕಲ್ಗಿ ಅವರಿದ್ದಾರೆ. ಅದೇ ರೀತಿ ನಮ್ಮ ದಕ್ಷಿಣ ಮತಕ್ಷೇತ್ರ, ಬೆಳಗಾವಿ ಸಿಟಿ ಹಾಗೂ ನಮ್ಮ ಹಲವಾರು ಲೋ ವಿಧಾನಸಭಾ ಕ್ಷೇತ್ರಗಳಿಂದ ಆಯ್ಕೆಯಾದಂಥ ಪದಾಧಿಕಾರಿಗಳು ಇವತ್ತು ನಮ್ಮ ಜೊತೆ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಬೆಳಗಾವಿ ನಗರ ಜಿಲ್ಲಾ ಕಾಂಗ್ರೆಸ್ಸಿನ ಯುವ ಕಾಂಗ್ರೆಸ್ ಅಧ್ಯಕ್ಷ ಸಾಗರ್ ದಿವಟಿಗೆ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ರಾ ನಮ್ಮ ರಾಜಾ ಸಲೀಂ ಕಾಸಿಂನವರಿದ್ದಾರೆ. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರದೀಪ್ ಎಂ ಜಿ ಅವರಿದ್ದಾರೆ, ಬಸವರಾಜ್ ಶಿಗ ಅವರಿದ್ದಾರೆ ಹಾಗೂ ಎಲ್ಲ ನಮ್ಮ ಮುಖಂಡರಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರನ್ನ ಸ್ವಾಗತವನ್ನು ಮಾಡಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ಬೇಕಂತೇಳಿ ನಾನು ರಾಹುಲ್ ಜಾರಕಿಹೊಳಿ ಕೇಳ್ಕೊಳ್ತೇನೆ.
ಸರ್, ಮೊದಲನೇದಾಗಿ ನಿಮ್ಮ ಆಯ್ಕೆ ಜೊತೆಗೆ ಈ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಇವತ್ತು ಇಲ್ಲಿ ಸೇರಿದಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರವನ್ನು ಹೇಳುತ್ತಾ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ವರ್ಷ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ ವತಿಯಿಂದ ಯೂತ್ ಕಾಂಗ್ರೆಸ್ ಎಲೆಕ್ಷನನ್ನು ಕರ್ನಾಟಕ ರಾಜ್ಯದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಒಂದು ತಿಂಗಳ ಅವಧಿವರೆಗೆ ಈ ಚುನಾವಣೆ ಪ್ರಕ್ರಿಯೆ ಒಂದು ಸಮಯಾವಕಾಶ ಮೂವತ್ತು ದಿನದ ಕಾಲ ನಮಗೆ ಸಮಯಾವಕಾಶವನ್ನು ಕೊಟ್ಟಿದ್ದರು. ಆ ಸಮಯದಲ್ಲಿ ಅನೇಕ ಯುವಕರು ರಾಜ್ಯಾದ್ಯಂತ ಬ್ಲಾಕ್ ಮಟ್ಟದಲ್ಲಾಗಿರ್ಬೋದು, ಅಸೆಂಬ್ಲಿ ಆಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು ಮತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ಅವರು ಓಡಾಡಿ ಮೆಂಬರ್ಶಿಪ್ ಡ್ರೈವ್ ಮಾಡೋ ಮುಖಾಂತರ, ಮೆಂಬರ್ಶಿಪ್ ಡ್ರೈವ್ ಮಾಡೋ ನಂತರವೇ ವೋಟಿಂಗ್ ಪ್ರಕ್ರಿಯೆ ಮಾಡೋ ಮುಖಾಂತರ ಈ ಚುನಾವಣೆ ಪ್ರಕ್ರಿಯೆಯನ್ನು ಮಾಡಿದರು. ಅದರಲ್ಲಿ ಹಲವಾರು ಯುವಕರು ನಮ್ಮ ಪರವಾಗಿ ನಾವು ನಿಂತಿದ್ದಂಥ ಸ್ಥಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಅವರು ಆಶೀರ್ವಾದವನ್ನು ಮಾಡಿದರು. ಅದರಂತ ಮೊನ್ನೆ ತಾನೇ ಆ ಫಲಿತಾಂಶ ಹೊರಬಂದಿದೆ. ಆ ಫಲಿತಾಂಶದಲ್ಲಿ ನಮಗೆ ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳ ಕೊಡುವ ಮುಖಾಂತರ ರಾಜ್ಯಾದ್ಯಂತ ಎಲ್ಲ ಯುವ ಕಾಂಗ್ರೆಸ್ಸದ ಕಾರ್ಯಕರ್ತರು ನಮಗೆ ಆಶೀರ್ವಾದ ಮಾಡಿದ್ದಾರೆ, ಯುವಕರು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಆ ಎಲ್ಲ ಮತದಾರ ಬಾಂಧವರಿಗೆ ನಾನು ತಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ಹೃದಯಪೂರ್ವಕ ಧನ್ಯವಾದನ ಹೇಳಲಿಕ್ಕೆ ಬಯಸುತ್ತೇನೆ. ಅದೇ ರೀತಿ ವಿಶೇಷವಾಗಿ ಈ ಚುನಾವಣೆಗೆ ಯಾವತ್ತಿದ್ರೂ ನಮ್ಮ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ತಂದೆಯಾದಂಥ ಸತೀಶ್ ಜಾರಕಿಹೊಳಿ ಯಾವತ್ತಿದ್ರು ನಮಗೆ ಪ್ರೋತ್ಸಾಹ ಮಾಡ್ಕೋತ ಬಂದಿದ್ದಾರೆ. ಯಾವತ್ತಿದ್ರೂ ಮಾರ್ಗದರ್ಶನ ಮಾಡ್ಕೋತು ಯಾವ ರೀತಿ ನಾವು ಕೆಲಸ ಮಾಡಬೇಕು, ಯಾವ ರೀತಿ ಯುವಕರನ್ನು ಆಕರ್ಷಣೆ ಮಾಡಬೇಕು, ಯಾವ ರೀತಿ ನಾವು ಸಾಮಾಜಿಕ ಆಗಿರ್ಬೋದು, ರಾಜಕೀಯ ಜೀವನದಲ್ಲಿ ಯಾವ ರೀತಿ ನಾವು ಇರಬೇಕು, ಕೆಲಸ ಮಾಡಬೇಕಂತ ಯಾವತ್ತಿದ್ರೂ ಅವ್ರು ನಮಗೆ ಕಿವಿ ಮಾತನ್ನು ಹೇಳ್ಕೊತ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಅವ್ರ ಮಾರ್ಗದರ್ಶನದಲ್ಲಿ ನಡ್ಕೋತ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಅವರ ಕೊಟ್ಟಂಥ ದಾರಿಯಲ್ಲಿ ಅವರ ಸಲಹೆ ಸೂಚನೆವರೆಗೆ ನಾವು ಕೆಲಸ ಪಕ್ಷ ಪರವಾಗಿ ಮಾಡ್ತೇವೆ. ಪಕ್ಷ ಕೊಟ್ಟಂಥ ಯಾವುದೇ ಜವಾಬ್ದಾರಿ ಆಗಿರ್ಬೋದು, ಪಕ್ಷ ಸಂಘಟನೆ ಆಗಿರ್ಬೋದು, ಯುವಕರಿಗೆ ವಿಶೇಷವಾಗಿ ಯೂತ್ ಕಾಂಗ್ರೆಸ್ ವತಿಯಿಂದ ಯುವಕರಿಗೆ ನಮ್ಮ ಪಾರ್ಟಿಗೆ ಸೆಳೆಯುವಂಥ ಆಗಿರ್ಬೋದು, ಯುವಕರ ಪರವಾಗಿ ಮಾಡಿದಂಥ ವಿವಿಧ ಯೋಜನೆಗಳನ್ನು ಮುಟ್ಟಿಸುವಂಥದ್ದಾಗಿರ್ಬೋದು, ಇಂಥ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈ ಸ್ಥಾನವನ್ನು ನಾವು ಯಶಸ್ವಿಯಾಗಿ ನಿಭಾಯಿಸಲಿಕ್ಕೆ ಒಂದು ತಯಾರಿಯನ್ನು ಮಾಡ್ಕೊಳ್ತೇವೆ. ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇಲ್ಲಿ ಉಪಸ್ಥಿತಿರುವಂಥ ಬೆಳಗಾವಿ ಚಿಕ್ಕೋಡಿ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಗ್ರಾಮೀಣ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಸಿಟಿ ಆಗಿರ್ಬೋದು, ಅವರು ಕೂಡ ಉಪಸ್ಥಿತಿದ್ದಾರೆ. ಬೆಳಗಾವಿ ಗ್ರಾಮೀಣ ಜಿಲ್ಲೆಯ ಅಧ್ಯಕ್ಷ, ನೂತನವಾಗಿ ಅಧ್ಯಕ್ಷ ಅಂತ ಮೂರನೇ ಬಾರಿಗೆ ಅಧ್ಯಕ್ಷ ಅಂತ ಕಾರ್ತಿಕ್ ಪಾಟೀಲ್ ಅವರಿದ್ದಾರೆ. ಅದೇ ರೀತಿ ಬೆಳ ಚಿಕ್ಕೋಡಿ ಜಿಲ್ಲೆಯ ನೂತನವಾದ ಅಧ್ಯಕ್ಷ ಅಂತ ಸಿದ್ದಿಕ್ ಅಂಕಲಿ ಅವರಿಗೂ ಆಗಿರ್ಬೋದು, ಬೆಳಗಾವಿ ಸಿಟಿಯ ಸಾಗರ್ ಡಿವಟ್ಗೆ ಅವರಾಗಿರ್ಬೋದು, ಇವರೆಲ್ಲರಿಗೂ ನಾನು ಅಭಿನಂದನೆ ತಿಳಿಸ್ತೇನೆ. ಮುಂದಿನ ದಿನಗಳಲ್ಲಿ ಯೂತ್ ಕಾಂಗ್ರೆಸ್ ವತಿಯಿಂದ ಬೇಕಾದಂಥ ಎಲ್ಲ ಸಪೋರ್ಟನ್ನು, ಪಕ್ಷ ಸಂಘಟನೆಯನ್ನು ನಾವು ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಮಾಡ್ತೇವೆ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ನಾವು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಸಾಮಾಜಿಕ ಆಗಿರ್ಬೋದು ಮತ್ತು ರಾಜಕೀಯ ಸಂಬಂಧಪಟ್ಟಂಥ ಕ್ಷೇತ್ರಗಳಲ್ಲಿ ಸತತವಾಗಿ ನಾವು ಕೆಲಸ ಮಾಡ್ಕೋತ ಬಂದಿದ್ದೇವೆ. ತಂದೆಯವರ ಚುನಾವಣೆಯಲ್ಲಿ ಸಹಾಯ ಮಾಡೋದಾಗಿರ್ಬೋದು, ಸಾಮಾಜಿಕವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಆಗಿರ್ಬೋದು, ವಿವಿಧ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಅದಕ್ಕೆ ಇನ್ನು ಮುಂದೆ ಕೂಡ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಏನೇನು ಮಾಡಲಿಕ್ಕೆ ಸಾಧ್ಯವನ್ನ ಎಲ್ಲವನ್ನು ನಾವು ಸಮಾಜ ಸೇವೆಯನ್ನು ನಿರಂತರವಾಗಿ ಜಾರಿ ಇಡ್ತೇವೆ ಅಂತ ಈ ಸಂದರ್ಭ ಹೇಳೋದು.
ಈಗ ಯೂತ್ ಕಾಂಗ್ರೆಸ್ ಎಲೆಕ್ಷನಲ್ಲಿ ನಿಮಗೆ ಪ್ರಚಂಡವಾದಂಥ ಗೆಲುವು ಕೊಟ್ಟು ಈಗ ನೀವು ರಾಜಕೀಯ ಫುಲ್ ಟೈಮ್ ರಾಜಕೀಯ ಮಾಡ್ಬೋದು ಅಂತೇಳಿ ಜನಾನೇ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ. ಯಾವ ಕ್ಷೇತ್ರ ಆಯ್ಕೆ ಮಾಡ್ತಾರೆ?
ಇನ್ನೂ ಅದ್ರ ಬಗ್ಗೆ ನಾ ಹೇಳ್ದಂಗೆ ಇನ್ನೂ ಇನ್ನೂ ಚರ್ಚೆ ಆಗಿಲ್ಲ. ಸದ್ಯಕ್ಕೆ ನಾವು ಬರೇ ಒಂದು ಜನರ ಆಶೀರ್ವಾದ, ಜನರ ಪ್ರೀತಿ ಗಳಿಸ್ಲಿಕ್ಕೆ ತಂದೆ ಕೊಟ್ಟಂಥ ಜವಾಬ್ದಾರಿಯನ್ನು ನಾವು ಪೂರ್ಣಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೇವೆ. ಅದ್ರ ಬಗ್ಗೆ ಇನ್ನೂ ಇನ್ನೂ ಚರ್ಚೆ ಆಗಿಲ್ಲ ಅಂತ ಹೇಳ್ಬೋದು.
ಇವಾಗ ಪಕ್ಷಕ್ಕೆ ಸಂಘಟ ಪಕ್ಷ ಬಲಪಡಿಸ್ಕೋಸ್ಕರ ಯುವಕರನ್ನ ನೀವು ಸೆಳಿಬೇಕಂತಂದ್ರೆ ಸರ್ಕಾರ ನಿಮ್ದು ಅದೇ. ಈಗಾಗಲೇ ನಿಮ್ಮ ಕಾರ್ಯಕರ್ತರಿಗೆ ಈಗಾಗಲೇ ನಿಗಮ ಮಂಡಳಿಗಳು ಸ- ಕಾರ್ಯಕರ್ತರಿಗೆ ಸಿಗ್ತಾ ಇಲ್ಲ. ಇದ್ರ ಕಡೆ ಯುವ ಈಗಾಗಲೇ ನೀವು ತಮ್ಮ ಸರ್ಕಾರಕ್ಕೆ ಯಾವ ರೀತಿ ಸಲಹೆ ನೀಡ್ತೀರಿ ಮತ್ತು ತಮ್ಮ ಯುವಕರಿಗೆ ಆ, ಕ- ನಿಷ್ಠಾವಂತ ಕಾರ್ಯಕರ್ತರಿಗೆ ಪದ ಸರ್ಕಾರದಲ್ಲಿ ಭಾಗಿದಾರಿ ಆಗುವಂತ ಆ, ವ್ಯವಸ್ಥೆಯನ್ನು ಯಾವ ರೀತಿ ತಾವು ಒದಗಿಸ್ಕೊಡ್ತೀರಿ?
ಇಲ್ಲ, ಈಗಾಗಲೇ ಅನೇಕ ಕಡೆ ನಿಗಮ ಮಂಡಳಿ ಸ್ಥಾನಗಳನ್ನ ಭರ್ತಿ ಮಾಡಿದ್ದಾರೆ. ಹಲವಾರು ಜನಕ್ಕೆ ಅವಕಾಶಗಳು ಸಿಕ್ಕಿದ್ದಾವೆ. ಇನ್ನೂ ಕೆಲವೊಂದು ಕಡೆ ಯುವಕರಿಗೆ ಯೂತ್ ಕಾಂಗ್ರೆಸ್ ವತಿಯಿಂದ ಅವರಿಗೆ ಎನ್ ಎಸ್ ಅವರಿಗೆ ವಿವಿಧ ಘಟಕಗಳಿಗೆ ಏನು ಕಾರ್ಯಕರ್ತ ಇದ್ದಾರೆ ಅವರು ಕೂಡ ಸಿಗಬೇಕಂತ ಒಂದು ನಿರೀಕ್ಷೆ ಇದೆ. ಯಾಕಂದರೆ ಎಲ್ಲ ಪಕ್ಷಕ್ಕೋಸ್ಕರ ಕಾರ್ಯ ಕಾರ್ಯಕರ್ತ ಕೆಲಸ ಮಾಡಿದಂದರೆ ಅವ್ರಿಗೊಂದು ನಿರೀಕ್ಷೆ ಇದ್ದೇ ಇರ್ತದೆ. ಆದರೆ ಅದು ಮುಂದಿನ ದಿನಗಳಲ್ಲಿ ಅವರು ಪೂರ್ಣ ಮಾಡುವಂಥ ಕೆಲಸ ಮಾಡ್ತಾರಂತ ಹೇಳ್ಬೋದು. ಯಾಕಂದರೆ ಈಗಾಗಲೇ ಸೀನಿಯರ್ಸ್ ಕೂಡ ಇರ್ತಾರೆ, ಅವರು ಕೂಡ ಸೀನಿಯಾರಿಟಿ ಮ್ಯಾಗ ಒಂದೊಂದು ಬೇಸಿಸ್ ಮ್ಯಾಗ ಕೊಟ್ಟಿರ್ತಾರೆ. ಅದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಸಿಕ್ಕಿರೋಕ್ಕಾಗಲ್ಲ, ಅದು ಮುಂದಿನ ದಿನಗಳಲ್ಲಿ ಸರಿ ಮಾಡುವಂಥ ಕೆಲಸ ಆಗ್ತದೆ ಅಂತ ಹೇಳ್ಬೋದು.
ರಾಜ್ಯಾದ್ಯಂತ ಓಡಾಟ ಮಾಡ್ತೀವಿ, ಎಲ್ಲ ಜಿಲ್ಲೆಗಳಿಗೂ ಪ್ರವಾಸ ಮಾಡ್ತೀವಿ ಎಲ್ಲ.
ಈಗ ಪಕ್ಷ ನಮಗೆ ಇಂತಿಷ್ಟು ಇನ್ಚಾರ್ಜ್ ಆಗಿರ್ಬೋದು, ಜವಾಬ್ದಾರಿಯನ್ನು ಕೊಡ್ತಾರೆ. ಅದಕ್ಕೆಲ್ಲ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಬೇಕಾಗತ್ತೆ. ಅದಕ್ಕೆಲ್ಲ ಕಡೆ ನಾವು ಹೋಗಿ ಸಾಧ್ಯದಷ್ಟು ಕಾರ್ಯಕರ್ತರನ್ನು, ನಮ್ಮ ಪಕ್ಷದ ಕಾರ್ಯಕರ್ತನ ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಸ್ಟೇಟ್ ಲೆವೆಲ್ ನಿಮ್ಮ
ಸರ್ ಈಗ ಸರ್ ಈಗ
ಕಾಂಗ್ರೆಸ್ ಪಕ್ಷಕ್ಕೆ
ಪ್ಯಾನೆಲ್ ಇತ್ತಲ್ಲ, ಪ್ಯಾನೆಲ್ನಲ್ಲಿ ಎಷ್ಟು ಜನ ಇದ್ರಿ, ಎಷ್ಟು ಜನ ಗೆದ್ರು, ಎಷ್ಟು ಜನರಿಗೆ ಏನು ಹಿನ್ನಡೆ ಏನಾರ ಏನಾರ ಆಯ್ತು ಈ ಸ್ಟೇಟ್ ಲೆವೆಲ್ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ನಿಮ್ಮ ಪ್ಯಾನೆಲಲ್ಲಿ ಯಾರ್ಯಾರು ಇದ್ರು, ಯಾರ್ಯಾರು ಗೆದ್ರು?
ಸ್ಟೇಟ್ ಪ್ಯಾನಲ್ ಅಂತ ಪ್ಯಾನಲ್ ಅಂತೂ ಏನು ಏನು ಮಾಡಿಲ್ಲ. ನಾವು ಎಲ್ಲರೂ ಪಕ್ಷದ ಪರವಾಗಿ ಕೆಲಸ ಮಾಡ್ತಾಯಿದ್ವಿ. ಈ ಚುನಾವಣೆ ಪ್ರಕ್ರಿಯೆ ಅಂದು ಒಂದು ಪ್ಲ್ಯಾಟ್ಫಾರ್ಮ್ ನಮಗೆ ನಮ್ಮ ಪಾರ್ಟಿಯವರು ಒಂದು ಮಾಡಿಕೊಟ್ಟಿದ್ರು. ಯಾರೇ ಇದರಲ್ಲಿ ಕೆಪೇಬಲ್ ಇದ್ದಾರೆ, ಅವ್ರ ಸಾಮರ್ಥ್ಯ ಎಷ್ಟಿದೆ, ಎಲೆಕ್ಷನ್ನ ಎದುರಿಸುವಂಥವ್ರಿಗೆ ಸಾಮರ್ಥ್ಯ ಇದೆ ಇಲ್ಲೋ, ಅವರು ನಾಯಕತ್ವ ಗುಣವನ್ನು ಒಂದು ಹೊರತರಲಿಕ್ಕೆ ಇದೊಂದು ಬರೀ ಒಂದು ಪ್ಲ್ಯಾಟ್ಫಾರ್ಮ್ಗೋಸ್ಕರ ಚುನಾವಣೆ ಮಾಡಿದ್ದಾರೆ. ಆದರೆ ನಾಳೆ ನಾವೆಲ್ಲ ಅಧ್ಯಕ್ಷ ಆಗಿರಲಿ, ಉಪಾಧ್ಯಕ್ಷ ಆಗಿರಲಿ, ಕೆಳಗಿನ ಕಮಿಟಿಯವರಾಗಿರಲಿ, ಎಲ್ಲ ಕೂಡಿ ನಾವು ಪಕ್ಷಕ್ಕೋಸ್ಕರ ಒಂದೇ ವೇದಿಕೆ ಮೇಲೆ ನಾವು ಪಕ್ಷ ಸಂಘಟನೆ ಮಾಡ್ತೀವಿ ಅಂತ ಹೇಳಿ.
ಸರ್ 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 ಈಗ ಜಿಲ್ಲೆ ಜಿ- ಜಿಲ್ಲೆ ಜಿ- ಜಿ-
ಸರ್, ಇವಾಗ ಮುಂದೆ ಬರೋ ದಿನಗಳಲ್ಲಿ ಮುಂದೆ ಬರೋ ದಿನ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ನಡೀತಾ ಇದೆ. ಯಾವ ರೀತಿ ತಯಾರಿ ನಡೀತಾ, ಯಾವ ರೀತಿ ಅದನ್ನ ನೋಡ್ತಾರೆ ಸರ್ ತಾವು?
ಇನ್ನೂ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಈ ಬರುವ ವರ್ಷಗಳಲ್ಲಿ ಆಗುವ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ನಮ್ಮ ಪಕ್ಷ ವತಿಯಿಂದ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ನಾವು ಮಾಡ್ತಾಯಿದ್ವಿ. ಗ್ರೌಂಡ್ ಮಟ್ಟದಲ್ಲಿ ಕಾರ್ಯಕರ್ತರನ್ನು ಆ್ಯಕ್ಟಿವ್ ಮಾಡಿ, ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ, ಯಾರು ಸೂಕ್ತವಾದ ಅಭ್ಯರ್ಥಿ ಆಯ್ಕೆ ಆಗಿರ್ಬೋದು, ಅಲ್ಲಿ ಏನೇನು ಸ್ಟ್ರಾಟಜಿಗಳನ್ನು ನಾವು ಗ್ರೌಂಡ್ ಮಟ್ಟದಲ್ಲಿ ಮಾಡಬೇಕಂತ ಎಲ್ಲ ಕೂತು ನಮ್ಮ ಎಲ್ಲ ಹಿರಿಯರು ಕೂಡ, ವರಿಷ್ಠರು ಕೂಡ ಎಲ್ಲ ಅದನ್ನ ಚರ್ಚೆ ಮಾಡಿ ಮುಂದಿನ ದಿನ ತೀರ್ಮಾನ ತಗೋತಾರೆ ಅಂತ ಹೇಳ್ಬೋದು.
ಸರ್, ಈ ಇಡೀ ದೇಶದಲ್ಲಿ ಮೂರು ರಾಜ್ಯದಲ್ಲಿ ಮಾತ್ರ ಒಂದು ನಿಮ್ಮ ಸರ್ಕಾರ ಇದೆ.
ಸರ್ ಈಗ ಜಿಲ್ಲೆಯಲ್ಲಿ ಆಗ್ಬೋದು ಅಥವಾ ರಾಜ್ಯದಲ್ಲಿ ಆಗ್ಬೋದು.
ಅದರಲ್ಲಿ ಮೊನ್ನೆ ಡೆಲ್ಲಿ ಸರ್ಕಾರ, ಡೆಲ್ಲಿಯಲ್ಲಿ ಸಂಪೂರ್ಣವಾಗಿ ಸೋತು ಬಿಟ್ಟಿದೆ, ಒಂದು ಒಂದೇ ಒಂದು ಕ್ಷೇತ್ರನೂ ಗೆದ್ದಿಲ್ಲ. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ನೀವು ಮತ್ತು ಪ್ರಧಾನ ಕಾರ್ಯದರ್ಶಿ ಆಗಿದ್ದೀರಿ. ಈ ಪಕ್ಷ ಸಂಘಟನೆ ಮಾಡುವ ನಿಟ್ಟಿನಲ್ಲಿ ತಾವು ಹೇಗೆ ಕೆಲಸ ಮಾಡ್ತೀರಿ ಅಂತೇಳಿ.
ಇಲ್ಲ, ನಮ್ಮ ರಾಜ್ಯದಲ್ಲಿ ಯುವಕರು ಕೂಡ ನಮಗೆ ಸಾಥನ್ನು ಕೊಟ್ಟಿದ್ದಾರೆ. ಅಂದಾಗ ಮಾತ್ರ ನೂರ ಮೂವತ್ತೇಳು ಸ್ಥಾನಗಳನ್ನು ನಾವು ಗೆಲ್ಲಲಿಕ್ಕೆ ಸಾಧ್ಯವಾಯಿತು. ಮತ್ತು ಆ ತಕ್ಕಂತೆ ಕೂಡ ನಮ್ಮ ಸರ್ಕಾರವು ಯುವಕರನ್ನು ಕೈ ಹಿಡುವಂಥ ಕೆಲಸ ಯಾವತ್ತಿದ್ರೂ ಮಾಡಿದೆ. ವಿವಿಧ ವಿದ್ಯಾರ್ಥಿಗಳ ಸಂಬಂಧಪಟ್ಟಂಥ ಸಮಸ್ಯೆ ಆಗಿರ್ಬೋದು, ಮತ್ತು ಅದೇ ರೀತಿ ಯುವಕರಿಗೆ ಸಂಬಂಧಪಟ್ಟಂಥ ನೌಕರಿ ಸಿಗಲಾರ್ದಕ್ಕೆ ಸ್ಟೈಫಂಡ್ ಕೊಡೋದಾಗಿರ್ಬೋದು, ನಮ್ಮ ಅನೇಕ ಯೋಜನೆಗಳನ್ನು ನಿರಂತರವಾಗಿ ಕೊಟ್ಕೋತ ಬಂದಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಖಂಡಿತವಾಗಿ ಯಾವತ್ತಿದ್ರೂ ಯುವಕರ ಪರವಾಗಿ ಕೆಲಸ ಮಾಡ್ತದೆ ಅಂತ ನಾವು ಹೇಳ್ಬೋದು.
ಸರ್, ಈಗ ಜಿಲ್ಲೆಯಲ್ಲಿ ಆಗ್ಬೋದು, ರಾಜ್ಯದಲ್ಲಿ ಆಗ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ಆಂತರಿಕ ಅಥವಾ ಬಾಹ್ಯ ಗೊಂದಲಗಳಿವೆ. ಒಬ್ಬ ಯುವ ಪದಾಧಿಕಾರಿಯಾಗಿ ತಾವು ಯಾ ಈ ಗೊಂದಲಗಳನ್ನ ಹೆಂಗ್ ಸರಿಪಡಿಸ್ಕೊಂಡು ಹೋಗ್ತೀರಿ?
ಯಾವ ಒಂದು
ಆಂತರಿಕ ಮತ್ತು ಬಾಹ್ಯ ಪಕ್ಷದಲ್ಲಿರುವಂತ ಗೊಂದಲಗಳನ್ನು
ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಏನೂ ಇಲ್ಲ. ಎಲ್ಲರೂ ನಾವು ಪಕ್ಷದ ಪರವಾಗಿ ಒಂದೇ ಪಾರ್ಟಿಯಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅದೇ ಎಲ್ಲರನ್ನೂ ವಿಶ್ವಾಸ ತಗೊಳೋಕೆ ಎಲ್ಲ ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲ ಘಟಕಗಳನ್ನು ಸಮಾನ ರೀತಿಯಲ್ಲಿ ತೊಗೊಂಡೋಗಿ ನಾವು ಕೆಲಸ ಮಾಡ್ತೇವೆ.
ಎಲ್ಲರನ್ನು ವಿಶ್ವಾಸ ತಗೊಂಡು ಹೋಗ್ತೀವಿ.
ಸರ್, ಈಗ ನಿಮ್ಮ ಪಕ್ಷದಲ್ಲಿ ಜಾತಿವಾರು ಸಮಾವೇಶಗಳಾಗ್ತವೆ, ಮತ್ತೊಂದು ಇನ್ನೊಂದು ಭಾಳಷ್ಟು ಸಮಾವೇಶಗಳಾಗ್ತವೆ. ಆದರೆ ಯೂತ್ ಕಾಂಗ್ರೆಸ್ ಸಮಾವೇಶ ಇನ್ನುವರೆಗೂ ಕೂಡ ಭಾಳ ವರ್ಷ ಆಯಿತು, ಗುಂಡೂರಾವ್ ಇದ್ದಾಗ ಆಗಿತ್ತು, ಇನ್ನುವರೆಗೂ ಕೂಡ ಆಗಿಲ್ಲ ರಾಜ್ಯ ಮಟ್ಟದಲ್ಲಿ ಯೂತ್ ಕಾಂಗ್ರೆಸ್ ಸಮಾವೇಶ. ಆ ರೀತಿ ಮಾಡೋದು ಏನಾದರೂ ಪ್ಲಾನ್ ಇದೆಯಾ?
ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಿರಂತರವಾಗಿ ಮೀಟಿಂಗ್ ಆಗ್ತಾಯಿದ್ದಾರೆ. ಅದಕ್ಕೆ ಬೆಂಗಳೂರಲ್ಲಿ ವಿಶೇಷವಾಗಿ ಎಲ್ಲ ಜಿಲ್ಲಾದವರಲ್ಲಿ ಸೇರ್ಬೇಕಂದ್ರೆ ಬೆಂಗಳೂರಲ್ಲಿ ವಿಶೇಷವಾಗಿ ಸೇರಿಸಿರ್ತಾರೆ. ಅನೇಕ ಕಮಿಟಿ ಮೀಟಿಂಗ್ಗಳಾಗ್ತವೆ, ಅನೇಕ ಯಾವ ರೀತಿ ಕಾರ್ಯಕ್ರಮವನ್ನು ತಗೊಳ್ಬೇಕಂತ ಅಲ್ಲಿ ಚಿಂತನೆ ಮತ್ತು ಚರ್ಚೆ ಆಗ್ತವೆ. ಮತ್ತು ನಿರಂತರವಾಗಿ ನಾವು ಕೂಡ ಬೆಳಗಾವಿ ಅಧಿವೇಶನದಲ್ಲಿ ಹಿಂದಿನ ಸರ್ಕಾರ ಇದ್ದಾಗ ಎರಡು ಸಾವಿರ ಇಪ್ಪತ್ತ್ಮೂರಕ್ಕಿಂತ ಪೂರ್ವದಲ್ಲಿ ನಾವು ಅಪೋಸಿಷನ್ದಲ್ಲಿದ್ದಾಗ ಅನೇಕ ಬೆಳಗಾಂದಲ್ಲಿ ಕೂಡ ಅನೇಕ ಪ್ರತಿಭಟನೆಗಳನ್ನು, ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಯುವಕರ ಪರವಾಗಿ ಆಗಿರ್ಬೋದು, ಭ್ರಷ್ಟಾಚಾರ ವಿರುದ್ಧ ಆಗಿರ್ಬೋದು. ತಾವು ಕೂಡ ಮಾಧ್ಯಮದವರು ಅದ ಇದೆ. ಅದರಲ್ಲಿ ನಾವು ವಿಶೇಷವಾಗಿ ಸ ಜನರ ಒಂದು ಇತ್ತ ಸೆಳೆಯುವಂಥ ಕೆಲಸ ಮಾಡಿದ್ವಿ. ಅದಕ್ಕೆ ನಿರಂತರವಾಗಿ ಯೂತ್ ಕಾಂಗ್ರೆಸ್ ಮುಂದಾಳತ್ವವನ್ನು ವಹಿಸಿ ಜನರನ್ನು ಸೆಳೆಯುವಂಥ ಕೆಲಸ ಮಾಡ್ತದೆ.
ರಾಹುಲ್ ಸರ
ಅಂದ್ರೆ ಯೂತ್ ಕಾಂಗ್ರೆಸ್ ಸಮಾವೇಶ ಆಗ್ಬೇಕಂತ ಏನಾದರೂ ಬೇಡಿಕೆ ಇಡ್ತೀರಾ ಮೀಟಿಂಗ್ನಲ್ಲಿ, ಬೆಂಗಳೂರು ಮೀಟಿಂಗಲ್ಲಿ ಈ ರೀತಿ ಒಂದು ಸಮಾವೇಶ ಮಾಡ್ರಿ ಅಂತೇಳಿ ಏನಾದರೂ ಡಿಮಾಂಡ್ ಮಾಡಿ?
ಖಂಡಿತವಾಗಿ ನಾವು ಖಂಡಿತವಾಗಿ ಒಂದು ಯುವಕರ ಸಮಾವೇಶ ಎಲ್ಲರಿಗೂ ಒಂದು ಅಭಿನಂದನೆ ತಿಳಿಸೋದಾಗಿರ್ಬೋದು, ಒಂದು ಮಾಡಿದರೆ ಚಲೋ ಅಂತ ನಮ್ಮ ಅಭಿಪ್ರಾಯ. ಮಾಡಿದರೆ ಒಳ್ಳೆಯದು.
ರಾಹುಲ್ ಸರ, ಈ B J P cadre based party. ಅವರು ಸಣ್ಣ ಮಕ್ಕಳು ಹುಟ್ಟಿದಾಗಿಂದನೇ ಪಕ್ಷದ ಬಗ್ಗೆ ಹೇಳ್ಕೊತ ಬಂದ್ಬಿಡ್ತಾರೆ. ನಿಮ್ಮಲ್ಲೇ ಅದಿಲ್ಲ ಕಾಂಗ್ರೆಸ್ಸಲ್ಲಿ. ಆ ನಿಟ್ಟಿನಲ್ಲಿ ತಾವು ಯಾವ ಥರ ಕೆಲಸ ಮಾಡ್ತೀರಿ? ಯಾಕಂತಂದ್ರೆ ಎಲೆಕ್ಷನ್ ಬಂದಾಗ ಮಾತ್ರ ನಾಯಕರು ಪುಟದಲ್ಲಿ ಇರೋದು, ಎಲೆಕ್ಷನ್ ಬಂದಾಗ ಮಾತ್ರ ಹೊರಗೆ ಬರೋದು, ಎಲೆಕ್ಷನ್ ಬಂದಾಗ ಮಾತ್ರ ಪ್ರಚಾರಕ್ಕೆ ಬರೋದು ಮಾಡ್ತಾರೆ. ಆ ನಿಟ್ಟಿನಲ್ಲಿ ತಾವು ಯುವಕರಾಗಿ ಪಕ್ಷವನ್ನು ಯಾವ ಥರ ಸಂಘಟನೆ ಮಾಡ್ತೀರಿ?
ಇಲ್ಲ, ಕಾಂಗ್ರೆಸ್ ಪಾರ್ಟಿಯಲ್ಲೂ ಕೂಡ ಟ್ರೈನಿಂಗ ಒಂದು ಅವಶ್ಯಕತೆ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಅವರು ವಿಶೇಷವಾಗಿ ಸೇವಾದಳ ಮುಖಾಂತರ ಏನು ನಮ್ಮ ಸೇವಾದಳ ಇದೆ ಅದರಿಂದ ನಿರಂತರವಾಗಿ ಟ್ರೈನಿಂಗ್ ಕೊಡುವಂಥ ಕೆಲಸ ನಡೀತಾ ಇದೆ. ನಾವು ಕೂಡ ಯುವಕರಿಗೆ ಗ್ರೌಂಡ್ ಮಟ್ಟದ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಬೂತ್ ಅಧ್ಯಕ್ಷ ಆಗಿರ್ಬೋದು, ಬೂತ್ ಕಮಿಟಿ ಏನು ಸದಸ್ಯರಿರ್ತಾರೆ ಅವ್ರಿಗೆ ನಿರಂತರವಾಗಿ ನಾವು ಟ್ರೈನಿಂಗ್ ಕೊಡುವಂಥ ಕಾರ್ಯ ನಿರಂತರವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಪಕ್ಷದ ಇತಿಹಾಸ ಆಗಿರ್ಬೋದು, ಪಕ್ಷದ ಏನು ಸಿದ್ಧಾಂತಗಳಿದ್ದಾವೆ ಅವನ್ನ ನಾವು ಜನರಿಗೆ ಮುಟ್ಟಿಸುವಂಥ ಕಾರ್ಯ ನಾವು ಇದ್ರ ಮುಖಾಂತರ ಮಾಡ್ತಿದ್ರೆ ಅದಕ್ಕೆ ಆ ರೀತಿ ಏನು ಇದಿಲ್ಲ ತಾನೆ.